ತುಂಬಾನೇ ಬೆಲೆ ಇದೆ. ಅದು ಈ ಮಾರ್ಕೆಟ್ ಯಾವತ್ತೂ ಇಳಿಯುವುದಿಲ್ಲ. ಪ್ರತಿದಿನ ಪ್ರತಿದಿನ ಇದಕ್ಕೆ ಮಾರ್ಕೆಟ್ ಏರ್ತಾನೆ ಹೋಗ್ತದೆ ಹೊರತು ಕೆಳಗೆ ಬರುತ್ತೆ. ಅದೇ ಕ್ವಾಲಿಟಿ ನಿಮಗೂ ನಿಮ್ಮ ಭೂಮಿಯಲ್ಲೂ ಸಿಗುತ್ತೆ. ಅದು ಏನು ಮಾಡಬೇಕಪ್ಪ ಅಂತ ಹೇಳಿದರೆ, ನೀವು ಇದಕ್ಕೆ ಈ ಕಾಯಿ ನಾವು ಆ್ಯಕ್ಚುಲಿ ನಾವು ಕಾಯಿಗಳನ್ನ ಕೀಳುವುದಿಲ್ಲ, ತಾನೇ ಬಿದ್ದಿರುವಂಥ ಕಾಯಿಗಳನ್ನು ಆರಿಸಿ ನಾವು ಮಾರಾಟ ಮಾಡ್ತೇವೆ. ನಮಗೆ ಪ್ರತಿ ವಾರ ಇದರಲ್ಲಿ ಕಡಿಮೆ ಅಂದರೂ ನಮಗೆ ಪ್ರತಿ ವಾರ 8,000 ರಿಂದ 10,000 ರೂಪಾಯಿ ಹಾಗೆ ಬಿದ್ದಿರುವಂಥ ಕಾಯಿನ ಆರಿಸಿ 5 ಬೈ 5ರ ಒಂದು ಗುಂಡಿಯನ್ನು ತೆಗಿಬೇಕು. 5 ಬೈ 5ರ ಒಂದು ಗುಂಡಿಯನ್ನು ತೆಗೆದು 3 ಫುಟ್ ಆಳನ್ನು ತೆಗಿಬೇಕು. ಇದು ಭಾಳ ಬಲ್ತ್ ಹೋಗಿದೆ. ಕಡೆಗೆ ಅದನ್ನು ನೀವು ಈಗ ಕಟಾವು ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಆ ಮರ ಕಾಂಡನ್ನು ಕೂಡ ಮನೆ ಒಂದು ರೀಪು ಪಕಾಸಿ ಗೃಹ ಕೈಗಾರಿಕೆಯನ್ನ ಮಾಡ್ತಾ ಇರ್ತಾರೆ ಅವರು. ಇದರ ಒಂದು ಕಸಮರಿಗೆಯನ್ನ ಮಾಡೋದು ಅಥವಾ ಮ್ಯಾಟ್ ಮಾಡೋದು ಅಥವಾ ಕತ್ತದ ಮ್ಯಾಟ್ ಮಾಡ್ತಾರೆ, ಕತ್ತದ ಟೊಪ್ಪಿನ ಮಾಡ್ತಾರೆ ಅಥವಾ ಹಗ್ಗಗಳನ್ನು ಮಾಡ್ತಾರೆ. ಮೇಲ್ಗಡೆ ಒಂದು ಖಾಲಿ 1 ಫುಟ್ ಗುಂಡಿಯನ್ನು ಹಾಗೆ ಇಡಬೇಕು. ಅದರಲ್ಲಿ ನೀವು ಕಸ ಕಡ್ಡಿಗಳನ್ನು ತುಂಬಿಡಿ. ಮರಳನ್ನು ಹಾಕಬೇಕು. ಮರಳು ಹಾಕಿ ಅದರಲ್ಲಿ ಒಂದು 5 ಕೆಜಿಯಷ್ಟು ಉಪ್ಪನ್ನು ಹಾಕಬೇಕು. ಹಾಯ್ ವೀಕ್ಷಕರೇ, ಇವತ್ತು ನಾವು ಕಡಿಮೆ ನೀರನ್ನು ಬಳಸ್ಕೊಂಡು ಕೃಷಿ ಮಾಡುವಂಥ ವಿಧಾನಗಳಲ್ಲಿ ಇವತ್ತು ಈ ಒಂದು ತೆಂಗಿನ ಒಂದು ಕೃಷಿಯ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಂದಿದ್ದೇವೆ. ಹಿಂದಿನ ಕಾಲದಲ್ಲಿ ತೆಂಗಿನ ಗಿಡಗಳಿಗೆ ಒಂದು ಫಸಲು ಬರಬೇಕಂದ್ರೆ ಸುಮಾರು ಒಂದು 10ರಿಂದ 12 ವರ್ಷಗಳು ಬೇಕಿತ್ತು. ಆದರೆ ಈಗಿನ ಕಾಲದಲ್ಲಿ ಹಾಗಿಲ್ಲ. ನೀವು ಈ ವರ್ಷವನ್ನು ನಾಟಿ ಮಾಡಿದ್ರೆ 1 ಅಥವಾ 2 ವರ್ಷದಲ್ಲಿ ನೀವು ಅದರ ಒಂದು ಫಸಲನ್ನು ನೀವು ತೆಗಿಬಹುದು ಅಂತ ಒಂದು ಕಾಲ ಈಗ ಬಂದಿದೆ. ಹಾಗೆ ವೀಕ್ಷಕರೇ, ಕೆಲವು ರೈತರಿಗೆ ನೀರು ತುಂಬ ಕಡಿಮೆ ಇರುತ್ತೆ. ಹಾಗಾಗಿ ಅವರು ಯಾವ ಒಂದು ಕೃಷಿ ಮಾಡಬೇಕು ಅನ್ನುವಂಥ ಒಂದು ಯೋಚನೆಯಲ್ಲೇ ಇರ್ತಾರೆ. ಹಾಗೆ ದಿನಗಳು ಕಳೀತಾ ಇರ್ತವೆ, ಅವ್ರ ಲ್ಯಾಂಡ್ ಹಾಗೆ ಖಾಲಿ ಬಿದ್ದಿರುತ್ತೆ. ಅದರ ಬದಲಿಗೆ ನಾವು ನೀರು ಇಲ್ಲದೆ ಯಾವ ಕೃಷಿನ ಮಾಡ್ಕೋಬಹುದು ಅನ್ನುವಂಥ ಒಂದು ನಿಟ್ಟಿನಲ್ಲಿ ಸುಮಾರು ವೀಡಿಯೋಗಳನ್ನು ಮಾಡ್ತಾ ಇದ್ದೇವೆ. ಹಾಗೆ ಇವತ್ತು ಸ್ವಲ್ಪ ಕಡಿಮೆ ನೀರಿದ್ದವರು, ನೀರು ಇಲ್ದಿದ್ರು ನಡೀತದೆ, ಅದು ಸ್ವಲ್ಪ ನಮಗೆ ಲಾಭ ಸ್ವಲ್ಪ ಕಡಿಮೆ ಇರುತ್ತೆ. ಅದೇ ಕಡಿಮೆ ನೀರಿದ್ದರೆ ಯಾವ ಒಂದು ನಾವು ಫಸಲು ಬೆಳೆಸ್ಕೋಬೋದು ಅನ್ನುವಂಥ ಒಂದು ಗಮನದಲ್ಲಿ ಬಂದಾಗ ನಮಗೆ ಈ ತೆಂಗಿನ ಒಂದು ಕೃಷಿ ಬಗ್ಗೆ ಒಂದು ನನಗೆ ಮೈಂಡಲ್ಲಿ ಬಂತು. ನಮ್ಮದೇ ತೋಟ ಇದೆ. ನಮ್ಮದು ಒಂದೇ ಒಂದು ಬಾವಿಯಲ್ಲಿ ನಾವು ಸುಮಾರು 5 ಎಕರೆ ತೆಂಗಿನ ತೋಟವನ್ನು ನಾವು ಮೇಂಟೈನ್ ಮಾಡ್ತಾ ಇದ್ವಿ. ನಮ್ಮ ತಂದೆಯವರು ಸುಮಾರು ಈ ಹಚ್ಚಿದ ಗಿಡಗಳಿವು. ಇದು ಬಹುಶಃ ಈ ಗಿಡಗಳಿಗೆ ಒಂದು ಸುಮಾರು ಒಂದು 40 ವರ್ಷ ಆಗಿದೆ, 40-45 ವರ್ಷ ಆಗಿದೆ ಈ ತೆಂಗಿನ ಗಿಡಗಳು. ಅದೇ ನಾವು ಹೋದ ವರ್ಷ ನಾವು ಈ ತೆಂಗಿನ ಸಸಿಗಳನ್ನು ತಂದು ನೆಟ್ಟಿದ್ವಿ. ಇವೆಲ್ಲ ಒಂದು ಹಳೆ ಒಂದು ಕಾಲದ ಒಂದು ತೆಂಗಿನ ಮರಗಳು. ಈಗ ನಾವು ಏನು ಬಂದಿದೆ, ಈಗ ಡ್ವಾರ್ಫ್ ಅಂತ ಒಂದು ಏನು ಕುಬ್ಜ ತಳಿಯ ಒಂದು ತೆಂಗಿನ ಗಿಡಗಳು ಬಂದಿದೆ. ಅದನ್ನು ನಾವು ಸ್ವಲ್ಪ ನಾಟಿ ಮಾಡಿ ನೋಡಿದ್ದೇವೆ. ಈಗ ಒಂದು ವರ್ಷದ ಗಿಡಗಳು ನೋಡಿ ಇವು. ಇದರಲ್ಲಿ ಸುಮಾರು ಒಂದು 3 ಥರ ಒಂದು ಗಿಡಗಳು ಬರುತ್ತೆ.
ಒಂದು ಕಂದು ಕಲರ್ ಇರುತ್ತೆ, ಅದಕ್ಕೆ ಕೆಂದಳ ಅಂತ ಹೇಳ್ತಾರೆ. ಇನ್ನೊಂದು ಹಸುರಾಗಿರುತ್ತೆ, ಮತ್ತೊಂದು ಸ್ವಲ್ಪ ಲೈಟ್ ಕಂದು, ಒಂದು ಗರಿಗಳು ಹಸುರಾಗಿರುತ್ತೆ, ಕೆಂದಳ ಒಂದು ಎಳ್ನೀರು ಅಥವಾ ನಮ್ದು ಕಾಯಿನಿರುತ್ತೆ, ಸ್ವಲ್ಪ ಗ್ರೀನು ಸ್ವಲ್ಪ ರೆಡ್ ಮಿಕ್ಸ್ ಥರ ಇರುತ್ತೆ. ಈ ಥರ ಒಂದು ಮೂರು ಥರ ಒಂದು ಬರುತ್ತೆ. ಈಗ ನೀವು ಎಳ್ನೀರು ಪರವಾಗಿ ಸಲುವಾಗಿ ನೀವು ಒಂದು ಕೃಷಿ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ ಅದರಲ್ಲಿ ತುಂಬಾ ಲಾಭ ಇದೆ ವೀಕ್ಷಕರೇ. ಹಾಗಾಗಿ ಇದರ ಒಂದು ಸಂಚಿಕೆ ನಾವು ನಿಮಗೆ ತರ್ತಾ ಇದ್ದೇವೆ. ಈಗ ನೀರು ಇದ್ದವರು ಆ ಗಿಡಗಳಿಗೆ ನೀರು ಪೂರೈಕೆ ಮಾಡಿದರೆ, ಎಳ್ನೀರು ತೆಗೆದ್ರೆ ತುಂಬಾ ತುಂಬ ಲಾಭ ನೀವು ಗಳಿಸ್ಕೊಳ್ತೀರಾ. ನೀವು ಒಂದು ಪ್ರತಿ ವಾರ ವಾರ ನೀವು ಕೊಡ್ತಾ ಇದ್ರು ನಿಮಗೆ ಪ್ರತಿ ವಾರ ವಾರ ನಿಮಗೆ ಹಣ ಬರುತ್ತಾ ಇರುತ್ತೆ, ದುಡ್ಡನ್ನು ಬರ್ತಾ ಇರುತ್ತೆ. ನಿಮ್ಮ ಒಂದು ಮನೆ ಖರ್ಚು ತುಂಬ ಈಸಿಯಾಗಿ ಹೋಗುತ್ತೆ. ಅದೇ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಮಾಡಿದರೆ, 2ರಿಂದ 3 ಎಕರೆ ನಾವು ಮಾಡಿದರೆ ವರ್ಷಕ್ಕೆ ತೆಂಗಿನ ಗಿಡದಲ್ಲಿ ಎಳ್ನೀರು ಬರೀ ಎಳ್ನೀರನ್ನು ನಾವು ಮಾರಾಟ ಮಾಡಿದರೆ ವರ್ಷಕ್ಕೆ ಕಡಿಮೆ ಅಂದರೂ 8ರಿಂದ 10 ಲಕ್ಷ ರೂಪಾಯಿನ ನಾವು ದುಡ್ಕೋಬೋದು. ನಾವು ಎಷ್ಟು ಕಟಾವು ಮಾಡ್ತೀವಿ ಎಳ್ನೀರುಗಳನ್ನು ಅಷ್ಟೇ ಬರ್ತಾ ಇರುತ್ತೆ. ಇನ್ನೊಂದು ವಿಧಾನ ಅಂತ ಹೇಳಿದ್ರೆ, ನೀರು ಕಡಿಮೆ ಇದ್ದವರು ರೈತರು ಏನು ಮಾಡಬೇಕು, ನಮಗೆ ಎಳ್ನೀರಿಗೆ ಅಷ್ಟು ನೀರು ತಗುಲುವಂಥ ಒಂದಷ್ಟು ನೀರು ಇಲ್ಲ ನಮಗೆ, ನಾವು ಒಂದು 15 ದಿನಕ್ಕೋ ಅಥವಾ 20 ದಿನಕ್ಕೋ ಒಂದ್ಸಲ ನೀರು ಕೊಡೋರು ನಾವು ಅಂತ ಹೇಳುವ ಒಂದು ರೈತರು, ಅಷ್ಟು ನೀರು ಇರುವಂಥ ರೈತರು ಅವರು ತೆಂಗಿನ ಒಂದು ಕಾಯಿಯನ್ನು ನೀವು ಮಾಡಿ ಮಾರಾಟ ಮಾಡ್ಬೋದು. ತೆಂಗಿನಕಾಯಲ್ಲಿ ನಿಮಗೆ ಸ್ವಲ್ಪ ಖರ್ಚು ಕೂಡ ಕಡಿಮೆ ಇರುತ್ತೆ. ಇನ್ನು ಎಳ್ನೀರು ಮಾರಬೇಕಂತ ಹೇಳಿದರೆ ಎಳ್ನೀರು ನೀವು ಕಟಾವು ಮಾಡಬೇಕು, ಅವ್ರಿಗೆ ಕಟಾವು ಮಾಡಿ ಕರ್ಕೊಬರಬೇಕು, ಆ ಥರ ಸುಮಾರು ಒಂದು ಸ್ವಲ್ಪ ಟೆನ್ಷನ್ ಇರುತ್ತೆ. ಆದರೆ ತೆಂಗಿನಕಾಯಿ ಹಾಗಲ್ಲ, ತಾನೇ ಇದು ಹಣ್ಣಾಗಿ ತಾನೇ ಒಂದು ಒಣಗಿ ತಾನೇ ಬೀಳ್ತಾ ಇರುತ್ತೆ. ಅದನ್ನೇ ತಂದುಬಿಟ್ಟು ಸುಲಿದ್ಬಿಟ್ಟು ಮಾರಾಟ ಮಾಡಿದ್ರೆ ಆಯಿತು. ತೆಂಗಿನ ಗಿಡದಲ್ಲಿ ನೀವು ಉಪಯೋಗ ಏನೇನು ಮಾಡಬಹುದು ಅಂತ ಒಂದು ಏನೇನು ನೀವು ಉಪಯೋಗ ಬರುತ್ತೆ ತೆಂಗಿನ ಗಿಡ ಅಂತ ಹೇಳಿದರೆ, ಒಂದು ಅದರಲ್ಲಿ ಎಳ್ನೀರನ್ನು ನಾವು ಮಾರಾಟ ಮಾಡ್ಬೋದು. ಎರಡನೇದಾಗಿ ಕಾಯಿಯನ್ನು ಮಾರಾಟ ಮಾಡ್ಬೋದು. ಕಾಯಿ ನಿಮ್ಮ ನೀರು ಬತ್ತೋಗಿದೆ ಅಂತ ಹೇಳಿದರೆ ಅದನ್ನು ಒಣ ಕೊಬ್ಬರಿಯನ್ನಾಗಿ ನಾವು ಮಾರಾಟ ಮಾಡ್ಬೋದು. ಅದಕ್ಕೆ ಮತ್ತು ಡಬಲ್ ತ್ರಿಬಲ್ ರೇಟ್ ಇರುತ್ತೆ. ಒಣ ಕೊಬ್ಬರಿಯನ್ನಾಗಿ ಮಾಡ್ಬೋದು. ಇಲ್ಲಪ್ಪ ಕಾಯಿಗಳ ಒಂದು ಸೈಜ್ ಚಿಕ್ಕದಿದೆ, ಅವು ಮಾರ್ಕೆಟಲ್ಲಿ ಹೋಗ್ತಾ ಇಲ್ಲ, ರೇಟ್ ಕಡಿಮೆ ಇದೆ ಅಂತ ಹೇಳಿದ್ರೆ ಅದನ್ನೇ ಹಾಗೆ ಒಣಗಿಸಿ ಅದನ್ನು ತೆಗೆದುಬಿಟ್ಟು ಅದರ ಕೊಬ್ಬರಿ ಎಣ್ಣೆಯನ್ನು ನಾವು ಮಾಡಿ ಅದನ್ನು ಮಾರಾಟ ಮಾಡ್ಬೋದು. ಕೊಬ್ಬರಿ ಎಣ್ಣೆಗೆ ಇರುವಂಥ ಡಿಮ್ಯಾಂಡ್ ನಿಮಗೆ ಗೊತ್ತಿದೆ. ಕಡಿಮೆ ಅಂದರೂ 200 ರೂಪಾಯಿ ಲೀಟ್ರ್ ನಿಮಗೆ ನೀವು ಮಾಡಿ ಮಾರುವಂಥ ಎಣ್ಣೆಗೆ 200 ರೂಪಾಯಿ ತನಕ ಒಂದು ಲೀಟ್ರಿಗೆ ನಿಮಗೆ ಸಿಗುತ್ತೆ. ಆ ತೆಂಗಿನಕಾಯಿ ನೀವು ಸುಲಿತೇವೆ, ಆ ಇಡೀ ತೆಂಗಿನಕಾಯಿ ಒಂದು ಸಿಪ್ಪೆ ಇರುತ್ತೆ, ಆ ಸಿಪ್ಪೆಗೂ ಕೂಡ ಕಿಮ್ಮತ್ತಿದೆ. ಆ ಸಿಪ್ಪೆನೂ ಕೂಡ ಕತ್ತ ಮಾಡಲಿಕ್ಕೆ, ಮ್ಯಾಟ್ಗಳನ್ನು ಮಾಡಲಿಕ್ಕೆ, ಹಗ್ಗಗಳನ್ನು ಮಾಡಲಿಕ್ಕೆ ಅದನ್ನು ಬಳಕೆ ಮಾಡ್ತಾರೆ. ಅವರು ಒಂದು ಸಿಪ್ಪೆಗೆ 5 ರೂಪಾಯಿ ಅಂತೆ ನಮ್ಮ ಬಳಿ ಬಂದೇ ಅವರೇ ಒಯ್ತಾರೆ. ಅಂದರೆ ಒಂದು ಕಾಯಿ ಮೇಲೆ ನೀವು ಸುಲಿದಂಥ ದುಡ್ಡಿನಕ್ಕಿಂತ ಜಾಸ್ತಿ ದುಡ್ಡು ಅದರಲ್ಲಿ ನಿಮ್ಗೆ ಸಿಕ್ಕ ಹೋಗುತ್ತೆ ಸಿಪ್ಪೆಯಲ್ಲೇ. ಹಾಗೆಯೇ ಅಷ್ಟೇ ಅಲ್ಲದೆ ಈ ಗರಿಗಳು ಉದುರಿ ಬೀಳ್ತವೆ, ಏನು ತೆಂಗಿನ ಹೆಡ ಅಂತ ಹೇಳ್ತೇವೆ, ಅದನ್ನು ಉಳಿದು ಬಿದ್ದಾಗ ಇದರ ಗರಿಗಳಿಂದ ಕಸ್ಮರ್ಗಿಯನ್ನು ಕೂಡ ಮಾಡ್ತಾರೆ. ಈಗಿನ ಒಂದು ಮಾರ್ಕೆಟಲ್ಲಿ ಈ ಕಡ್ಡಿ ತೆಂಗಿನ ಗಿಡದ ಒಂದು ಕಡ್ಡಿ ಕಸ್ಮರ್ಗೆ ತುಂಬ ಡಿಮ್ಯಾಂಡ್ ಇದೆ. ಒಂದು ಕಸ್ಮರ್ಗೆ ನಿಮ್ಮ ಬಳಿ 50 ರೂಪಾಯಿದಂಗೆ ಒಯ್ತಾರೆ. ನೀವು ಆ ಕಡ್ಡಿಗಳನ್ನು ನೀವು ಮಾರಬಹುದು, ಕಸ್ಮರಿಗಳನ್ನಾಗಿ ಮಾಡಬಹುದು. ಈ ಒಂದು ಹಳ್ಳಿಗಳಲ್ಲಿ ಅಥವಾ ಸಣ್ಣ ಸಣ್ಣ ಪೇಟೆಗಳಲ್ಲಿ ಒಂದು ಚಿಕ್ಕ ಚಿಕ್ಕ ಒಂದು ಸಂಘಗಳನ್ನು ಮಾಡಿಕೊಂಡು ಅದರಲ್ಲಿ ನಮ್ಮ ಒಂದು ರೈತ ಮಹಿಳೆಯರು ಅದರ ಒಂದು ಸಂಘಗಳನ್ನು ಮಾಡಿಕೊಂಡು ಅದರಲ್ಲಿ ಕಡ್ಡಿ ಹಿಡಿ ಮಾಡೋದು, ಕತ್ತದ ಹಗ್ಗನ ಮಾಡೋದು, ಈ ಥರ ಒಂದು ಸಣ್ಣ ಸಣ್ಣ ಒಂದು ಗೃಹ ಕೈಗಾರಿಕೆಯನ್ನ ಮಾಡ್ತಾ ಇರ್ತಾರೆ. ಅವರು ಇದರ ಒಂದು ಕಸಮರಿಗೆಯನ್ನ ಮಾಡೋದು ಅಥವಾ ಮ್ಯಾಟ್ ಮಾಡೋದು ಅಥವಾ ಕತ್ತದ ಮ್ಯಾಟ್ ಮಾಡ್ತಾರೆ, ಕತ್ತದ ಟೊಪ್ಪಿನ ಮಾಡ್ತಾರೆ ಅಥವಾ ಹಗ್ಗಗಳನ್ನು ಮಾಡ್ತಾರೆ. ಇಂಥ ಒಂದು ಸಣ್ಣ ಸಣ್ಣ ಒಂದು ಗೃಹ ಕೈಗಾರಿಕೆಯನ್ನ ಮಾಡ್ತಾರೆ. ಅವರು ಕೂಡ ನಿಮ್ಮ ಬಳಿ ಬಂದು ಇದನ್ನ ಒಯ್ತಾರೆ. ಹಾಗೆ ಇದು ನಾನಾ ರೀತಿಯ, ಹಾಗಾಗಿ ಇದಕ್ಕೆ ತೆಂಗಿನ ಗಿಡಕ್ಕೆ ಕಲ್ಪವೃಕ್ಷ ಅನ್ನುವಂಥ ಒಂದು ಹೆಸರು ಕೂಡ ಇದೆ. ಕಲ್ಪವೃಕ್ಷ ಅಂದರೆ ಇಡೀ ಅದರೊಂದು ಬುಡದಿಂದ ಹಿಡಿದು ಬೇರಿಂದ ಹಿಡಿದು ಅದರ ಒಂದು ತುದಿವರೆಗೂ ಅದರ ಒಂದು ಲಾಭ ನಾವು ಅದರಲ್ಲಿ ಪಡ್ಕೋಬಹುದು. ಹಾಗೆಯೇ ಗಿಡ ದೊಡ್ಡದಾಯಿತು, ಭಾಳ ಬಲ್ತ್ ಹೋಗಿದೆ, ಕಡೆಗೆ ಅದನ್ನು ನೀವು ಈಗ ಕಟಾವು ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಆ ಮರ ಕಾಂಡನ್ನು ಕೂಡ ಮನೆ ಒಂದು ರೀಪು ಪಕಾಸಿಗೆ ಅದನ್ನು ಒಯ್ತಾರೆ, ದೋಣಿ ಮಾಡಲಿಕ್ಕೆ ಒಯ್ತಾರೆ, ತುಂಬ ಕಾರ್ಯಗಳಿಗೆ ಬರ್ತದೆ. ಹಾಗೆ ತುಂಬ ಇಡೀ ಮರವನ್ನೇ ಒಂದು ಫುಲ್ ಯೂಸ್ಫುಲ್ ಆಗುವಂತಹ ಒಂದು ಇದು ಕೃಷಿ ಇದು. ಇದಕ್ಕೆ ಏನು ವೇಸ್ಟ್ ಇಲ್ಲ ಇದರಲ್ಲಿ, ಪ್ರತಿ ಒಂದು ಇದರ ಒಂದು ವಸ್ತುಗಳು ನಿಮಗೆ ಮಾರಾಟಕ್ಕೆ ಬರ್ತದೆ. ಹಾಗೆಯೇ ಕಡಿಮೆ ನೀರಲ್ಲೂ ಕೂಡ ನೀವು ಇದನ್ನ ಕೃಷಿಯನ್ನು ಮಾಡ್ಕೋಬಹುದು. ಹಾಗೆಯೇ ಇದರ ಒಂದು ಇಳುವರಿಗೆ ನಾವು ನೋಡಿದರೆ, ಅದು ಮೇನ್ ಇಳುವರಿಗೆ ಬಂದಾಗ ನಾವು ಇದರಲ್ಲಿ ಒಂದು ಗಿಡದಲ್ಲಿ ನಾವು ಕಟಾವು ಮಾಡಿದರೆ 2ರಿಂದ 3 ಹಿಂಡಿಗೆ, ಹಿಂಡಿಗೆ ಅಂತ ಹೇಳ್ತೇವೆ, ಏನು ಗುಚ್ಛಗಳು ಬರ್ತವೆ ಅದಕ್ಕೆ ಹಿಂಡಿಗೆ ಅಂತ ಹೇಳ್ತೇವೆ. ಆ ಒಂದು 2ರಿಂದ 3, ಒಂದು ಕೆಲವು ಕಡೆ 4 ಕೂಡ, ಭಾಳ ನೀರಿದ್ರೆ 4 ಹಿಂಡಿಗೆ ತನಕ ನಾವು ಅದರಲ್ಲಿ ಕೀಳಬಹುದು. ಸುಮಾರಾಗಿ ಒಂದು ಹಿಂಡಿಗೆಯಲ್ಲಿ ಒಂದು ಅಂದಾಜು ಒಂದು 25ರಿಂದ 30 ಹಿಡ್ಕೊಂಡ್ರೂ ಕೂಡ, 2 ಹಿಂಡಿಗೆ ಹಿಡ್ಕೊಂಡ್ರೂ ಕೂಡ, 2 ಹಿಂಡಿಗೆಯಲ್ಲಿ ನಮಗೆ 60 ಎಳ್ನೀರು ಬಂದ್ಬಿಡ್ತು. 60 ಎಳ್ನೀರಿಗೆ ಈಗಿನ ಮಾರ್ಕೆಟು, ಹಾಲಿ ಮಾರ್ಕೆಟು, ನಮ್ಮ ಬಳಿ ಅವರೇ ಬಂದು ಕೆಡ್ಕೊಂಡು ಹೋಗುವಂಥ ಒಂದು ಹಾಲಿ ಮಾರ್ಕೆಟು ಏನಿದೆ ಅದು ಒಂದು ಎಳ್ನೀರಿಗೆ 22 ರೂಪಾಯಿ ಇದೆ. 22 ರೂಪಾಯಿಂದ 60 ಎಳ್ನೀರಿಗೆ ಎಷ್ಟಾಯಿತು ವೀಕ್ಷಕರೇ? ಹಾಗೆಯೇ ಕೆಲವು ತೆಂಗಿನಕಾಯಿಗೆ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಇದೆ. ಈಗ ಮಳೆಗಾಲದಲ್ಲಿ ಅತಿ ಕಡಿಮೆ ಇರುತ್ತೆ, ಕಾಯಿಗೆ ಡಿಮ್ಯಾಂಡ್ ತುಂಬ ಕಡಿಮೆ ಇರುತ್ತೆ. ಆದರೂ ಕೂಡ ಈಗಿನ ಒಂದು ಇವತ್ತಿನ ರೇಟು ತೆಂಗಿನಕಾಯಿಗೆ ಕೆ ಜಿಗೆ 34 ರೂಪಾಯಿ ಇದೆ ಹೋಲ್ಸೇಲಲ್ಲಿ. ಹಾಗಾದರೆ ವೀಕ್ಷಕರೇ ನೀವು ನೋಡಬಹುದು, ಕೆ ಜಿಯಲ್ಲಿ ಒಂದು ಎಷ್ಟು ಕಾಯಿ ಬರ್ಬೋದು? ಕೆ ಜಿಯಲ್ಲಿ ಒಂದು 2 ಅಥವಾ 3 ಕಾಯಿ ಬರ್ಬೋದು, ನಿಮ್ಮ ಗಾತ್ರದ ಮೇಲೆ ಡಿಪೆಂಡ್ ಆಗಿರುತ್ತೆ. 2-3 ಕಾಯಿಗೆ 34 ರೂಪಾಯಿದಂಗೆ ನಿಮಗೆ ಹೋಲ್ಸೇಲಲ್ಲಿ ಹೋಗುತ್ತೆ. ಹಾಗೆ ನೀವು ಲೋಕಲ್ ಆಗಿ ಮಾರಾಟ ಮಾಡಿದರೆ ಇನ್ನೂ ಜಾಸ್ತಿ ರೇಟಿಗೆ ಹೋಗುತ್ತೆ. ಹಾಗೆಯೇ ಕೆಲವು ರೈತರು ವಿಡಿಯೋಗಳನ್ನು ನೋಡಿಕೊಂಡು ಸಸಿಯನ್ನು ಪಡ್ಕೊಂತ ಇಚ್ಛೆ ಇದ್ದವರು, ಕೃಷಿ ಮಾಡೋ ಇಚ್ಛೆ ಇದ್ದವರು ಸಸಿಗಳಿಗೆ ಬಗ್ಗೆ ಒಂದು ಯೋಚನೆ ಮಾಡ್ತೀರಾ. ಸಸಿಗಳು ಇದರ ಬಂದ್ಬಿಟ್ಟು ಕರಾವಳಿ ಪ್ರದೇಶದಲ್ಲಿ ಇದರ ಒಂದು ತುಂಬ ಜಾಸ್ತಿ ಸಸಿಗಳು ಸಿಗುತ್ತೆ. ಭಟ್ಕಳ, ಹೊನ್ನಾವರ, ಕುಮಟಾ, ಇಂಥ ಒಂದು ನರ್ಸರಿಗಳಲ್ಲಿ ತುಂಬ ಇದರ ಸಸಿಗಳು ಸಿಗುತ್ತೆ. ಹಾಗೇನೆ ನಮ್ಮ ಸಿರ್ಸಿಯ ನರ್ಸರಿಗಳಲ್ಲೂ ಕೂಡ ಇದರ ಒಂದು ಡಾರ್ಫ್ ಗಿಡಗಳನ್ನು ತುಂಬ ಸಿಗುತ್ತೆ ಸಿರ್ಸಿಯಲ್ಲಿ. ಹಾಗೆ ಕುಮಟಾದಲ್ಲಿ ಅದು ಒಂದು ಅತಿ ಒಂದು ಪ್ರಸಿದ್ಧವಾಗಿದೆ. ತೆಂಗಿನಕಾಯಿಗೆ ಒಂದು ಪ್ರಸಿದ್ಧವಾಗುವಂಥ ಒಂದು ಊರು ಅಂತ ಹೇಳಿದ್ರೆ ಕುಮಟಾ. ಅಲ್ಲಿನ ಕಾಯಿಗೆ ತುಂಬ ಡಿಮ್ಯಾಂಡ್ ಇದೆ. ಈ ಗಿಡಗಳೆಲ್ಲ ನಮ್ಮ ತಂದೆಯವರು ಈ ಕುಮಟದಿಂದಾನೇ ತಂದು ನಾಟಿ ಮಾಡಿರೋದು. ಮತ್ತು ಇದರ ನಾಟಿ ಪದ್ಧತಿಗೆ ಬಂದ್ಬಿಟ್ರೆ ಕೆಲವೊಬ್ರು ಹಾಗೆ ನಾಟಿ ಮಾಡ್ತಾರೆ, ಸೈಡಿಗೆ ಒಂದು ಗುಂಡಿ ತೆಗೆದು ನಾಟಿ ಮಾಡ್ತಾರೆ. ಅದಕ್ಕಿಂತ ಬದಲು ನಿಮಗೆ ಒಂದು ನಾಟಿ ಪದ್ಧತಿಯಲ್ಲಿ ನೀವು ಸ್ವಲ್ಪ ಒಂದು ಗಮನ ಹರಿಸಿದ್ರೆ ಇದರಲ್ಲಿ ನಿಮಗೆ ಕುಮಟಾದಲ್ಲಿ ಸಿಗುವಂಥ ಕ್ವಾಲಿಟಿ ಏನು ಕಾಯಿ ಇದೆ, ಅದೇ ಕ್ವಾಲಿಟಿ ನಿಮಗೂ ನಿಮ್ಮ ಭೂಮಿಯಲ್ಲೂ ಸಿಗುತ್ತೆ. ಅದು ಏನು ಮಾಡಬೇಕಪ್ಪ ಅಂತ ಹೇಳಿದರೆ, ನೀವು ಇದಕ್ಕೆ 5 ಬೈ 5ರ ಒಂದು ಗುಂಡಿಯನ್ನು ತೆಗಿಬೇಕು. 5 ಬೈ 5ರ ಒಂದು ಗುಂಡಿಯನ್ನು ತೆಗೆದು 3 ಫುಟ್ ಆಳನ್ನು ತೆಗಿಬೇಕು, 3 ಅಡಿ ಕಂತನ್ನು ತೆಗಿಬೇಕು. 5 ಬೈ 5 ಗುಂಡಿಯನ್ನು ತೆಗೆದು ಅದರೊಳಗೆ ಕಡಿಮೆ ಅಂದರೂ ಒಂದು 10ರಿಂದ 15 ಬುಟ್ಟಿ ಮರಳನ್ನು ಹಾಕಬೇಕು. ಮರಳು ಹಾಕಿ ಅದರಲ್ಲಿ ಒಂದು 5 ಕೆಜಿಯಷ್ಟು ಉಪ್ಪನ್ನು ಹಾಕಬೇಕು. ಹಾಕಿ ಅದರ ಮೇಲೆ ಸ್ವಲ್ಪ ಮಣ್ಣನ್ನು ಹಾಕಿ ಕಡೆಗೆ ಒಂದು ಆ ಸಸಿಯನ್ನು ನಾಟಿ ಮಾಡಿ. ಅದಕ್ಕೆ ಬಹಳ ಮಣ್ಣು ಹಾಕಬಾರ್ದು, ಸ್ವಲ್ಪ ಒಂದು ಅಂದ್ರೆ ಗುಂಡಿ 1 ಫುಟ್ ಗುಂಡಿ ಉಳಿದಿರಬೇಕು. ಅಷ್ಟು ಮಣ್ಣನ್ನು ಹಾಕಿದ್ರೆ ಅದರಲ್ಲಿ ನಾಟಿ ಮಾಡಬೇಕು. ಮೇಲ್ಗಡೆ ಒಂದು ಖಾಲಿ 1 ಫುಟ್ ಗುಂಡಿಯನ್ನು ಹಾಗೆ ಇಡಬೇಕು. ಅದರಲ್ಲಿ ನೀವು ಕಸ ಕಡ್ಡಿಗಳನ್ನು ತುಂಬಿಡಿ. ನೀರು ಕಡಿಮೆ ಇದ್ದರೂ ಅದರದೇ ಒಂದು ನಿಮ್ಮ ಅಕ್ಕಪಕ್ಕದಲ್ಲಿ ಏನಾದರೂ ತೋಟ ಇದೆ ಅಂದರೆ ತೆಂಗಿಂದು, ಅವ್ರ ಹತ್ರದಿಂದ ಒಂದು ಸಿಪ್ಪೆಯನ್ನು ತಗೊಬಂದ್ಬಿಟ್ಟು ಅದರಲ್ಲಿ ಹಾಕಿಡಿ. ಅದು ನೀರು ಕಡಿಮೆ ಇದ್ದಾಗ ಬೇಸಿಗೆಯಲ್ಲಿ ತುಂಬ ತೇವಾಂಶನ ಹಿಡಿದುಕೊಂಡಿರುತ್ತೆ ಮತ್ತು ಫಸಲು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ವೀಕ್ಷಕರೇ, ಇದರ ಒಂದು ಸಸಿಗಳ ರೇಟ್ ಬಂದುಬಿಟ್ಟು ನಿಮಗೆ 180ರಿಂದ 250 ತನಕ ಇದೆ. ಅದು ತಳಿ ಮೇಲೆ ಡಿಪೆಂಡ್ ಆಗಿರುತ್ತೆ, ಯಾವ ತಳಿಯನ್ನು ನೀವು ತಗೊಳ್ತಾ ಇದ್ದೀರಾ, ಮತ್ತು ಕುಬ್ಜೆ ತಳಿ ತಗೊಳ್ತಾ ಇದ್ದೀರೋ ಅಥವಾ ನೀವು ಡೈರೆಕ್ಟಾಗಿ ಒಂದು ಏನು ಹಳೆ ಕಾಲದ ಒಂದು ಬೀಜ ತೆಂಗಿನಕಾಯಿನ ಹಾಕಿ ಮಾಡಿರ್ತಾರೆ ಅಂಥ ಒಂದು ತಳಿನ ತಗೊಳ್ತಿದ್ದೀರಾ, ಓಲ್ಡ್ ತಳಿ ಅಂತ ಒಂದು ತಳಿ ನಿಮಗೆ ಯಾವುದು ಬೇಕು ಅದನ್ನು ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನೀವು ಕುಬ್ಜೆ ತಳಿಯನ್ನು ತಗೊಂಡ್ರೆ 250ವರೆಗೆ ಇದರ ಒಂದು ರೇಟು ನಿಮಗೆ ಸಿಗುತ್ತೆ. ಹಾಗೆಯೇ ವೀಕ್ಷಕರೇ, ನಿಮಗೆ ನೀರು ಇದ್ದರೆ, ನೀವು ನನ್ನ ಪ್ರಕಾರ ನೀರಿದ್ದರೆ ಈ ಕುಬ್ಜ ತಳಿಯಲ್ಲೇ ಎಳ್ನೀರು ಗಿಡಗಳು ಬೇರೆ ಬರ್ತವೆ, ಹಾಗೆಯೇ ಕಾಯಿ ಗಿಡಗಳು ಬೇರೆ ಬರ್ತವೆ. ಈಗ ಬಯಲುಸೀಮೆ ಜಾಗ ಇರುವಂತಹದ್ದು ಅಥವಾ ಉತ್ತರ ಕರ್ನಾಟಕದಲ್ಲಿರುವಂತಹ ಒಂದು ಜಾಗಕ್ಕೆ ತೆಂಗಿನಕಾಯಿ ಸ್ವಲ್ಪ ಕಾಯಿ ಒಂದು ಕ್ವಾಲಿಟಿ ಸ್ವಲ್ಪ ಕಡಿಮೆ ಇರುತ್ತೆ. ಹಾಗಾಗಿ ಅವರು ಎಳ್ನೀರು ಬರುವಂತಹ ಗಿಡಗಳನ್ನು ನಾಟಿ ಮಾಡ್ಕೊಳ್ಳಿ. ಅದಕ್ಕೆ ನೀರಿದ್ದರೆ ಸಾಕು. ತುಂಬ ಎಳ್ನೀರು ಒಂದು ಮಾರಾಟ ಮಾಡಿದರೆ ಅದಕ್ಕೆ ತುಂಬ ವ್ಯಾಲ್ಯೂ ಇದೆ. ಇಡೀ ಜಗತ್ತಲ್ಲೇ ಇದಕ್ಕೆ ಒಂದು ಕೋಕೋನಟ್ ವಾಟರಿಗೆ ತುಂಬಾ ಬೆಲೆ ಇದೆ. ಅದು ಈ ಮಾರ್ಕೆಟ್ ಯಾವತ್ತೂ ಇಳಿಯುವುದಿಲ್ಲ. ಪ್ರತಿದಿನ ಪ್ರತಿದಿನ ಇದಕ್ಕೆ ಮಾರ್ಕೆಟ್ ಏರ್ತಾನೆ ಹೋಗ್ತದೆ ಹೊರತು ಕೆಳಗೆ ಬರುವುದಿಲ್ಲ. ಮತ್ತು ವೀಕ್ಷಕರೇ, ಇದಕ್ಕೆ ನಾವು ನಮ್ಮ ಗಿಡದಲ್ಲಿ ನಾವು ಎಳ್ನೀರು ಸ್ವಲ್ಪ ಕಡಿಮೆ ತೆಗಿತೇವೆ. ಎಳ್ನೀರು ಸಲುವಾಗಿ ಅಂತ ಈ ಗಿಡಗಳನ್ನು ತಳಿಯನ್ನು ತನ್ನೇ ನಾಟಿ ಮಾಡ್ಕೊಂಡಿದ್ದೇವೆ. ನಾವು ಏನಿದು ಕಾಯಿನ ಒಂದು ಕೀಳ್ತೇವೆ. ಈ ಕಾಯಿ ನಾವು ಆ್ಯಕ್ಚುಲಿ ನಾವು ಕಾಯಿಗಳನ್ನ ಕೀಳುವುದಿಲ್ಲ, ತಾನೇ ಬಿದ್ದಿರುವಂಥ ಕಾಯಿಗಳನ್ನು ಆರಿಸಿ ನಾವು ಮಾರಾಟ ಮಾಡ್ತೇವೆ. ನಮಗೆ ಪ್ರತಿ ವಾರ ಇದರಲ್ಲಿ ಕಡಿಮೆ ಅಂದರೂ ನಮಗೆ ಪ್ರತಿ ವಾರ 8ರಿಂದ 10 ಸಾವಿರ ರೂಪಾಯಿ ಹಾಗೆ ಬಿದ್ದಿರುವಂಥ ಕಾಯಿನ ಆರಿಸ್ಕೊಂಡ್ರೆ ಪ್ರತಿ ವಾರ ನಮಗೆ ಇದರಲ್ಲಿ ಹಣ ಸಿಗುತ್ತೆ. ಈಗ ನಾನು ಕಾಯಿನ ಸುಲಿದು ಕೊಡ್ತಾ ಇದ್ದೆ. ನಿಮಗೆ ತೋರಿಸ್ತೇನೆ ನಮ್ಮ ಕಾಯಿ ಒಂದು ಕ್ವಾಲಿಟಿ ಹೇಗಿದೆ ಅಂತ ಹೇಳಿ. ಇದೇ ನಾ ಹೇಳಿದ ಪ್ರಕಾರನೇ ನಾವು ಇದನ್ನು ನಮ್ಮ ತಂದೆಯವರು ಇದನ್ನು ನಾಟಿ ಮಾಡಿದ್ದಾರೆ. ಹಾಗಾಗಿ ನಾ ಆ ಪದ್ಧತಿನ ನಿಮಗೆ ಹೇಳಿದ್ದೇನೆ. ಯಾರು ಈ ಥರ ಒಂದು ಪದ್ಧತಿ ಹೇಳೋದಿಲ್ಲ. ಬನ್ನಿ, ನಿಮಗೆ ಕಾಯಿ ತೋರಿಸ್ತೇನೆ. ನೋಡಿ ವೀಕ್ಷಕರೇ, ಸಿಪ್ಪೆ ಕೂಡ ತುಂಬಾ ಡಿಮ್ಯಾಂಡ್ ಇದೆ. ಸಿಪ್ಪೆ ಕೂಡ ಒಯ್ತಾರೆ. ಈ ರೈತರಿಗೆ ಈ ತೆಂಗಿನ ಮರದಲ್ಲಿ ಏನೂ ಲಾಸ್ ಇಲ್ಲ ಅಂತ ಹೇಳಿ ಇಲ್ಲೇ ನಿಮ್ಗೆ ಲೈವ್ ಉದಾಹರಣೆನೂ ಕೂಡ ಇದೆ ನೋಡಿ.
ಈ ಸಿಪ್ಪೆಗಳಿಂದ ಕತ್ತದ ಹಗ್ಗನ ಮಾಡ್ತಾರೆ, ಹಾಗೆ ಕತ್ತದ ಮ್ಯಾಟ್ಗಳನ್ನ ಮಾಡ್ತಾರೆ. ಹಾಗೇನೆ ಮತ್ತಿದು ತುಂಬಾ ಕೆಲಸಕ್ಕೆ ಕೋಕೋ ಪೀಟನ್ನ ಮಾಡ್ಲಿಕ್ಕೆ ಒಯ್ತಾರೆ. ತುಂಬಾ ಒಂದು ಕೆಲಸಕ್ಕೆ ಬರುವಂತದ್ದು ಇದು ಸಿಪ್ಪೆ ಕೂಡ. ನಾವು ಯಾವುದೇ ಯಂತ್ರನ ಯಾವುದೋ ಬಳಕೆ ಮಾಡಿಲ್ಲ. ನಾವು ಏನಿದೆ ಇದರಲ್ಲಿ ಸುಲಿತೇವೆ ತೆಂಗಿನಕಾಯಿಗಳನ್ನ. ನೋಡಿ, ಈ ಥರ ತೆಂಗಿನಕಾಯಿಗಳನ್ನ ನೋಡಿ, ಈ ಫುಲ್ ಒಂದು ಸಿಪ್ಪೆಗೆ 5 ರೂಪಾಯಿ. ನೋಡಿ, ಕಾಯಿ ಸೈಜ್ ನೋಡಿ ಯಾವ ಥರ ಬರುತ್ತೆ. ನಾ ಹೇಳುವ ಪ್ರಕಾರ ನೀವು ನಾಟಿ ಮಾಡಿದ್ರೆ ಕಾಯಿ ಸೈಜ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ ನೋಡಿ. ನೋಡಿ ವೀಕ್ಷಕರೇ, ಇದು ನಾವು ಸುಲಿದು ಬಿಟ್ಟು ಇಲ್ಲೇ ಇಡ್ತೀವಿ. ಇಲ್ಲೇ ಬಂದು ರೈತ ಇವ್ರು ಬಂದು ವ್ಯಾಪಾರಿಗಳು ಬಂದು ಇಲ್ಲೇ ಒಯ್ತಾರೆ. ಹಾಗೆ ಚಿಕ್ಕ ಚಿಕ್ಕ ಅಂಗಡಿಗಳವರು ಕೂಡ ಬಂದು ಇಲ್ಲೇ ಬಂದು ಹೋಲ್ಸೇಲಲ್ಲೇ ಒಯ್ತಾರೆ. ನಾವು ಸುಲಿದು ಕೊಟ್ರೆ ನಮಗೆ ತುಂಬಾ ಲಾಭನೂ ಇದೆ ಇದರಲ್ಲಿ. ಸಿಪ್ಪೆ ಜೊತೆಗೂ ಒಯ್ತಾರೆ, ಇಲ್ಲಾಂದ್ರೆ ನೀವು ಈ ತರ ಸುಲಿದು ಕೊಟ್ಟರು ಒಯ್ತಾರೆ. ಸುಲಿದು ಕೊಟ್ರೆ ನಮಗೆ ಲಾಭ ಇದೆ. ಸಿಪ್ಪೆದ ಮೇಲೆ ಒಂದು 5 ರೂಪಾಯಿ ಸಿಗುತ್ತೆ. ಹಾಗೇನೆ ಈ ಕಾಯಿ ರೇಟ್ ಕೂಡ ನಮಗೆ ಎಕ್ಸ್ಟ್ರಾ ಸಿಗುತ್ತೆ. ಈ ತರ ಇನ್ನು ಸಣ್ಣ ಸಣ್ಣ ಒಂದು ಕಾಯಿಗಳು ಇರುತ್ತೆ, ಅದನ್ನು ಕೂಡ ಕೆಲವು ವ್ಯಾಪಾರಿಗಳು ಮಾರಾಟಕ್ಕೆ ಒಯ್ತಾರೆ. ಅದು ಮತ್ತು ಉಳಿದ್ರು ನಮ್ಗೆ ಏನೋ ಲಾಸ್ ಇಲ್ಲ. ಇದು ಉಳಿದಿದ್ದನ್ನ ನಾವು ಹಾಗೆ ಬಿಟ್ಬಿಟ್ರೆ ಇದ್ರಲ್ಲಿ ನೀರೆಲ್ಲ ಒಣಗಿ ಗಿಟ್ಕಾಗುತ್ತೆ. ಆ ಗಿಟ್ಕದಿಂದ ನಾವು ಎಣ್ಣೆಯನ್ನ ತೆಗೆದುಬಿಟ್ಟು ಎಣ್ಣೆ ಕೂಡ ಮಾರ್ಬೋದು. ಎಣ್ಣೆನೂ ಲೀಟ್ರಿಗೆ ಹೇಳ್ದಂಗೆ ನಿಮ್ಗೆ 200 ರೂಪಾಯಿ ಲೀಟರ್ ಆಗಿದೆ. ಆ ಥರನೂ ಕೂಡ ನೀವು ಏನೂ ಲಾಸ್ ಇಲ್ಲ. ಒಂದು ತೆಂಗಿನ ಕೃಷಿಯಲ್ಲಿ ಏನೂ ನಿಮಗೆ ಲಾಸ್ ಆಗೋದಿಲ್ಲ. ಅಷ್ಟು ಚೆನ್ನಾಗಿ ನೀವು ಇದನ್ನ ಒಂದು ಕೃಷಿನ ಮಾಡ್ಕೊಂಡು ಹೋಗ್ಬೋದು.